Hi hello, welcome back to my channel Govitha designers. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಆರಿ ಬ್ಲೌಸಿಗೆ ಗೊಂಡೆ ಅಂದರೆ latkan ಹಾಕ್ತಾರಲ್ವ ಹಿಂದ್ಗಡೆ ಗೊಂಡೆ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಆರಿ ಫ್ರೇಮಲ್ಲಿ ಮಾಡ್ಕೊಳ್ತೀರಲ್ವ neck design middle portion ಜಾಗ ಇರುತ್ತಲ್ವ ನೆಕ್ಕದು, ಹೇಗೂ ಕಟ್ ಮಾಡ್ತೀರಲ್ವ, ಆ ಜಾಗದಲ್ಲಿ ನೀವು ಹೇಗೆ ಡಿಸೈನ್ ಮಾಡ್ಕೊಳ್ತೀರ ಗೊಂಡೆದು ಅಂತ ಹಾಗೆ ಡಿಸೈನ್ ಮಾಡ್ಕೊಂಡಿರ್ತೀರಲ್ವ, ಅದನ್ನು ನೀವು ಸ್ವಲ್ಪ ಬಟ್ಟೆ ಬಿಟ್ಟು ಕಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ನೀವು ಪೈಪಿಂಗ್ ದಾರನ ಮನೇಲೇ ಮಾಡಿಕೊಂಡ್ರೂ ಪರವಾಗಿಲ್ಲ ಅಥವಾ ದಾರನ ಅಂಗಡಿಗೆ ತಂದರೂ ಪರವಾಗಿಲ್ಲ. ಈ ಥರ ಕರೆಕ್ಟು ಫಸ್ಟು ಒಂದು ಸೈಡಿದು ತೊಗೊಂಡ್ಬಿಟ್ಟು ಅದನ್ನು ಫಸ್ಟು ದಾರನ ಒಳಗಡೆಯಿಂದ ಇಟ್ಬಿಟ್ಟು ನೀವು ಹೀಗೆ ದಾರದಲ್ಲಿ ಹೊಲ್ಕೋಬೇಕಾಗತ್ತೆ. ಫಸ್ಟು ಎರಡೂ ಒಟ್ಟಿಗೆ ಇಟ್ಕೋಬೇಡಿ, ನೀವು ಎರಡು ಮುಖ ಇರೋ ಕಡೆ ನೀವು ಸ್ಟಿಚ್ ಮಾಡ್ಕೊಳ್ಳಿ, ಅಂದರೆ ಡಿಸೈನ್ ಮಾಡ್ಕೊಳ್ಳಿ ಈ ಥರ ನೋಡಿ. ಹೊಲ್ಕೊಂಡು ಆಮೇಲೆ ಮೇಲ್ಮುಖವಾಗಿ ಇಟ್ಕೋಬೇಕು. ನೀವು ಒಳಗಡೆಯಿಂದ ದಾರನ ಇಟ್ಕೊಂಡು ಮೇಲ್ಮುಖದಲ್ಲಿ ಇಟ್ಕೊಂಡು ಆಮೇಲೆ ನೀವು ಸ್ಟಿಚ್ ಮಾಡ್ಕೋಬೇಕು. ಫಸ್ಟು ದಾರನ ಒಂದು ಸೈಡ್ ಕಡೆ ಸ್ಟಿಚ್ ಮಾಡ್ಕೊಳ್ಳಿ, ಆಮೇಲೆ ಮತ್ತೊಂದು ಮೇಲ್ಗಡೆ ಇಟ್ಟು ಪುನಃ ಅದ್ರ ಮೇಲಿಂದ ಸ್ಟಿಚ್ ಮಾಡಬೇಕಾಯ್ತಾ. ಸ್ಟಿಚ್ಚು ಮಾಡುವಾಗ ಫಸ್ಟು ದಾರ ಫಸ್ಟ್ ಇಟ್ಕೊಂಡು ದಾರನ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೀವು ಹೇಗೂ ಬಾರ್ಡರ್ಲಿ ಚೈನ್ ಸ್ಟಿಚ್ಚು ಕೊಟ್ಟಿರ್ತೀರಲ್ವ, ಆ ಚೈನ್ ಸ್ಟಿಚ್ಚನ್ನು ಮಧ್ಯಭಾಗದಿಂದನೇ ನೀವು ಹೊಲಿತಾ ಬನ್ನಿ. ಆಮೇಲೆ ಬಟ್ಟೆನ ಸೈಡಲ್ಲಿ ಬಿಟ್ಕೊಂಡಿರ್ತೀರಲ್ವ, ಆ ಬಟ್ಟೆನ ಒಳಗಡೆಯಿಂದ ಹೀಗೆ ಸ್ವಲ್ಪ ಸ್ವಲ್ಪನೇ ಮಡಚಿ ಹಿಡ್ಕೊಂಡು ನೋಡಿ, ನಾನು ಮಡಚ್ತಾ ಇದ್ದೀನಲ್ಲ ಆ ಥರ ಮಡಚಿ ಹಿಡ್ಕೊಂಡು ಹೊಲಿಗೆ ಹಾಕ್ತಾ ಬರಬೇಕು ಕೈ ದಾರದಲ್ಲಿ, ಸೂಜಿಯಲ್ಲಿ ಆಯಿತಾ. ಈ ಥರ ಮಾಡ್ಕೊತ ಬನ್ನಿ. ನೀವು ಆರಿ ವರ್ಕಲ್ಲಿ ಗೊಂಡೆ ನೀವೇನಂತೀರ latkan ಅಥವಾ ಹಿಂದ್ಗಡೆ ಬ್ಲೌಸಿಗೆ ಗೊಂಡೆ ಹಾಕ್ತಾರಲ್ವ, ಅದನ್ನು ನೀವೇನು ಮಾಡಬೇಕು ಅಂದರೆ ಆರಿ ವರ್ಕಿದು ನೆಕ್ ಮಾಡುವಾಗ ಮಿಡ್ಲಲ್ಲಿ ನೆಕ್ ಪೋರ್ಷನ್ ಇದು ಜಾಗ ಇರುತ್ತೆ ಅಲ್ವ ಬಟ್ಟೆ, ಅದರಲ್ಲಿ ನೀವು ಡಿಸೈನ್ನ ಮಾಡ್ಕೊಳ್ಳಿ. ಡಿಸೈನು ಎರಡೂ ಮುಖವಾಗಿ ಬರೋ ಹಾಗೆ 4 ಡಿಸೈನ್ನ ಮಾಡ್ಕೋಬೇಕು. ಯಾಕೆಂದರೆ ನಿಮ್ಮ ಗೊಂಡೆ ಇದೆಯಲ್ಲ, ಯಾವ ಕಡೆ ತಿರುಗಿದ್ರೂ ನಿಮ್ಮ ಡಿಸೈನೇ ಕಾಣಬೇಕಾಗತ್ತೆ. ಒಂದು ಕಡೆ ಪ್ಲೇನು ಒಂದು ಕಡೆ ಡಿಸೈನ್ ಮಾಡ್ಕೋಬೇಡಿ, ಎರಡೂ ಕಡೆ ಡಿಸೈನ್ ಮಾಡ್ಕೊಳ್ಳಿ. ಎರಡೂ ಕಡೆ ಡಿಸೈನ್ ಮಾಡಿಕೊಂಡು ಒಂದು ಅರ್ಧ ಅರ್ಧ ಇಂಚು ಬಟ್ಟೆ ಬಿಟ್ಟು ಕಟ್ ಮಾಡ್ಕೋಬೇಕು ನೀವು. ಕಟ್ ಮಾಡ್ಕೊಂಡ ನಂತರ ಸ್ವಲ್ಪ ಎಕ್ಸ್ಟ್ರಾ ಪೀಸ್ಗಳು ಬಟ್ಟೆ ಇರುತ್ತಲ್ಲ ಬ್ಲೌಸ್ ಇದೆ, ಲೈನಿಂಗ್ ಕ್ಲಾತ್ ಆದರೂ ಪರವಾಗಿಲ್ಲ ಅಥವಾ ಮೇನ್ ಫ್ಯಾಬ್ರಿಕೇ ಆದರೂ ಪರವಾಗಿಲ್ಲ. ಎಕ್ಸ್ಟ್ರಾ ಕ್ಲಾತ್ ಉಳಿದಿದ್ರೆ ಅಲ್ಲಿ ಸೈಡ್ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಹಾಗೆ ಕಟ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ನೀವು ಪೈಪಿಂಗ್ ಥ್ರೆಡ್ಡನ್ನು ಮಾಡ್ಕೊಳ್ಳೋದ್ರೂ ಪರವಾಗಿಲ್ಲ ಅಥವಾ ಅಂಗಡಿದೇ ಥ್ರೆಡ್ ಹಾಕ್ತಾರಲ್ವ ಅದಾದರೂ ಪರವಾಗಿಲ್ಲ. ಫಸ್ಟ್ ನೀವು ಒಂದು ಸೈಡ್ದು ತೊಗೊಂಡು ಒಳಮುಖದಲ್ಲಿ ನೀವು ದಾರನ ಇಟ್ಟು ಫಸ್ಟು ದಾರನ ಇಡೋ ಜಾಗದಲ್ಲಿ ಹೊಲ್ಕೊಂಡು ಮತ್ತೊಂದು ಭಾಗನ ಅದ್ರ ಮೇಲಿಟ್ಟು ಅರ್ಧ ಅರ್ಧ ಇಂಚು ಬಟ್ಟೆಯನ್ನು ಒಳಗಡೆ ತಳ್ಳಿಬಿಟ್ಟು ನೀವು ಸೈಡಲ್ಲಿ ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡಿರ್ತೀರಲ್ವ, ಆ ಚೈನಿನ ಮೇಲೆ ದಾರನ, ಚೈನಿನ ಒಳಭಾಗದಿಂದ ದಾರನ ಹಾಕ್ಕೊಳ್ತಾ ಬರಬೇಕು. ಸೂಜಿಯನ್ನು ಚುಚ್ಕೊತ ಬಂದು ಆಮೇಲೆ ನೋಡಿ ಈ ಥರ ಸ್ವಲ್ಪ ಜಾಗ ಬಿಟ್ಕೊಂಡು ಎಕ್ಸ್ಟ್ರಾ ಬಟ್ಟೆಯನ್ನು ಅದರೊಳಗೆ ತುಂಬಿಸ್ಕೊಳ್ಳಿ. ಸ್ವಲ್ಪ ಜಾಗ ಬಿಟ್ಕೊಂಡು ಎಕ್ಸ್ಟ್ರಾ ಬಟ್ಟೆಯನ್ನು ಅದರೊಳಗೆ ತುಂಬಿಸ್ಕೊಂಡು ಮತ್ತೆ ನೀಟಾಗಿ ರೌಂಡಾಗಿ ನೀವು ಸ್ಟಿಚ್ ಮಾಡ್ತಾ ಬರಬೇಕು ಹೊರಭಾಗದಿಂದ, ಆಯಿತಾ? ನೋಡಿ ಈ ಥರ ಸ್ಟಿಚ್ ಮಾಡಿದರೆ ನಿಮಗೆ ಬ್ಲೌಸಿಗೆ ಗೊಂಡೆ ರೆಡಿ. ಆರಿ ವರ್ಕಿದು ಡಿಸೈನಿದ್ದು ಗೊಂಡೆ ರೆಡಿ ಆಗುತ್ತೆ. ನೋಡಿ ನಾನು ತೋರಿಸ್ತೀನಿ ಎಲ್ಲ ಆದಮೇಲೆ. ತುಂಬಾ ಸಿಂಪಲ್ ಪ್ರೋಸೆಸ್ಸು, ಬೇಸಿಕ್ ಕಲಿಯೋರಿಗೋಸ್ಕರ ಈ ವಿಡಿಯೋ ಮಾಡಿರೋದು. ನನ್ನ ಚಾನಲಲ್ಲಿ ಫ್ರೀ ಕ್ಲಾಸಸ್ ಕೊಡ್ತಾ ಇದ್ದೀನಲ್ವ, ಏನೇ ಒಂದು ಚಿಕ್ಕ ಚಿಕ್ಕ ಪಾಯಿಂಟ್ಸನ್ನು ಮಿಸ್ ಮಾಡಬಾರ್ದು ಅಂತ. ನಾನು ಇನ್ನೊಂದು ವಿಡಿಯೋದಲ್ಲಿ ಸಪ್ರೇಟಾಗಿ ನೆಕ್ ಡಿಸೈನ್ ಹಾಕುವಾಗ ತೋರಿಸ್ತೀನಿ ನಾನು ಯಾವ ಥರ ನೀವು ಅಳತೆಯಲ್ಲಿ ಹಾಕೋಬೇಕಾಗತ್ತೆ ಅಂತ. ಗೊಂಡೆನ ಈ ಥರ ಡಿಸೈನ್ನ ಹಾಕ್ಕೊಂಡು ಹೇಗೆ ಮಾಡಬೇಕಂತ ಸಪ್ರೇಟಾಗಿ ತೋರಿಸ್ತೀನಿ. ಜಸ್ಟ್ ಇದೊಂದು ಮಾಡಿ ಆಗಿತ್ತು, ಮಾಡುವಾಗ ವಿಡಿಯೋ ಮಾಡಿ ತೋರಿಸೋಣ ಅನ್ನಿಸ್ತು, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಗೊಂಡೆಗಳು ಬರುತ್ತೆ. ಇದಕ್ಕೆ ನೀವು ಬೇಕಿದ್ದರೆ ಬೇರೆ ಥರ ಡಿಸೈನ್ಗಳನ್ನು ಹಾಕ್ಕೊಂಡು ಮಾಡ್ಕೋಬೋದು, ಓಕೆನಾ? ತುಂಬಾ ಸಿಂಪಲ್ ಪ್ರೋಸೆಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೇಗೆ ಬಂದಿದೆ ಅಂತ ಹೇಳಿ. Okay, thanks for watching, thank you.